ಬಾಪೂಜಿ ವಿದ್ಯಾಸಂಸ್ಥೆ ದಾವಣಗೆರೆಯ ಸ್ಥಾಪಕರು, ಶಿಕ್ಷಣ ಪ್ರೇಮಿಗಳು, ರಾಜಕಾರಣಿಗಳು, ಕಾಂಗ್ರೆಸ್ಸಿನ ಹಿರಿಯ ಶಾಸಕರು ಹಾಗೂ ರಾಜಕಾರಣಿ ಅಂದರೆ ಹೀಗಿರಬೇಕು ಎನ್ನುವುದನ್ನು ತಿಳಿಸಿಕೊಟ್ಟಿರ್ತಕ್ಕಂತಹ ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಇನ್ನಿಲ್ಲ ಅನ್ನುವುದನ್ನು ಊಹಿಸಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಅವರು ಯಾವುದೇ ಜಾತಿ, ಮತ, ಪಂಥ ಅನ್ನದೇ ಇನ್ನೊಂದು ವಿಶೇಷ ವ್ಯಕ್ತಿ ಅಂತಂದರೆ ಸಾಮಾನ್ಯವಾಗಿ ಬಡವರು, ಕೆಳದರ್ಜೆಯ ಜನರಿಗೆ ಹೆಚ್ಚು ಸಹಾಯ ಮಾಡಿರ್ತಕ್ಕಂಥವ್ರು ಅಂದರೆ ರಾಜಕಾರಣಿಗಳಲ್ಲಿ ಶಾಮನೂರು ಶಿವಶಂಕರಪ್ಪನವರು. ಆದ್ದರಿಂದ ಇವತ್ತು ಅವರನ್ನು, ಅವರ ಪಾರ್ಥಿವ ಶರೀರವನ್ನು ನೋಡಲು ಒಂದು ಅವಕಾಶ ಸಿಕ್ತು. ಆದ್ದರಿಂದ ಅವರ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಬೇಕು ಅನ್ನುವ ಇಚ್ಛೆಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಅವರ ಒಂದು ಅಂತಿಮ ದರ್ಶನವನ್ನು ತೆಗೆದುಕೊಂಡು ನಾನು ಬಂದಿದ್ದಾಯಿತು. ಹೀಗೆ ಇವತ್ತು ವಿವಿಧ ಗಣ್ಯರು ಈ ಒಂದು ಅಂತಿಮ ದರ್ಶನಕ್ಕೆ ಬಂದಿದ್ದರು. ಇದರಲ್ಲಿ ಶಿವಮೊಗ್ಗದ ಸಂಸದರಾಗಿರ್ತಕ್ಕಂತಹ ರಾಘವೇಂದ್ರ ಯಡಿಯೂರಪ್ಪನವರು ಕೂಡ ಬಂದಿದ್ದರು. ಅವರನ್ನು ಕೂಡ ಈ ಒಂದು ಸಮಯದಲ್ಲಿ ನೋಡುವ ಒಂದು ಅವಕಾಶ ಸಿಕ್ಕಿತ್ತು.
ಮೃದುವಾದಂಥ ಒಂದು ಮಾತು ಮತ್ತೆ ಮುಖ ಮತ್ತೆ ಹೃದಯ ಯಾವುದು ಕೂಡ ನಾಟಕೀಯವಾಗಿರಲ್ಲ, ನೇರವಾಗಿ ಹೇಳುವಂತ ಒಂದು. ನನಗೆ ತಿಳುವಳಿಕೆ ಬಂದಾದ್ಮೇಲೆ ಅವರ ಆಶೀರ್ವಾದ ಮತ್ತೆ ನಾನು ಕಾಲೇಜಿನಲ್ಲಿ ಬಿ ಬಿ ಎಂ ಅನ್ನ ಓದ್ಬೇಕಾದ ಸಂದರ್ಭದಲ್ಲಿ ಕುವೆಂಪು ಯೂನಿವರ್ಸಿಟಿ ಸೆನೆಟ್ ಎಲೆಕ್ಷನ್ ಇಟ್ಕೊಂಡಾಗ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ, ದುರ್ಗ, ಅವಾಗ ಆ ಟೈಮಲ್ಲೂ ಕೂಡ ನಾನು ಬಂದಿಲ್ಲ, ಆಶೀರ್ವಾದನ ಪಡೆದುಕೊಂಡು ಹೋದೆ.
ಹೀಗೆ ಅವರು ಯಾವುದೇ ಪಕ್ಷ, ಯಾವುದೇ ಭೇದವಿಲ್ಲದೆ ಸರ್ವ ಜನಾಂಗದ ನಾಯಕರಾಗಿ, ವೀರಶೈವ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಎಲ್ಲ ವೀರಶೈವ ಲಿಂಗಾಯತರನ್ನ ಒಗ್ಗೂಡಿಸಲು ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂತಹ ಧೀಮಂತ ವ್ಯಕ್ತಿಯಾಗಿದ್ದರು. ಹೀಗೆ ಇವರು ಮುಖ್ಯವಾಗಿ ಎಲ್ಲ ಸಾಮಾನ್ಯ ಜನರನ್ನು ಅಪ್ಪಿಕೊಂಡು ಸಂಸದರಾಗಿ, ಶಾಸಕರಾಗಿ, ಮಂತ್ರಿಗಳಾಗಿ ಅನೇಕ ಜನರಿಗೆ ಸಹಾಯವನ್ನು ಮಾಡಿರ್ತಕ್ಕಂತಹ ಇಂತಹ ಒಂದು ಧೀಮಂತ ವ್ಯಕ್ತಿ ಅಗಲಿರುವುದು ತುಂಬಲಾರದ ನಷ್ಟವಾಗಿದೆ. ಅವರ ಕುಟುಂಬಕ್ಕೆ ಈ ಒಂದು ದುಃಖವನ್ನು ಭರಿಸುವ ಶಕ್ತಿಯನ್ನು ಭಗವಂತ ನೀಡಲಿ.
ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಧನ್ಯವಾದಗಳು.